ಅಯೋಧ್ಯೆಯ ರಾಮ ಮಂದಿರ ಭಾರತದ ಯಾವ ರಾಜ್ಯದಲ್ಲಿದೆ? Option A Punjab, option B Uttar Pradesh, option C Uttarakhand, option D Bihar. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ್. ಚಿನ್ನಕ್ಕಿಂತ ಯಾವ ಸಿಹಿ ತಿಂಡಿ ಹೆಚ್ಚು ದುಬಾರಿಯಾಗಿದೆ? Option A gulab jamun, option B Taj Mahal halwa, option D ಬೆಳ್ಳಿ ಲಡ್ಡು, ಆಪ್ಷನ್ ಡಿ ಸುವರ್ಣ ಸ್ವೀಟ್ಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಸುವರ್ಣ ಸ್ವೀಟ್ಸ್. ಯಾವ ದೇಶದಲ್ಲಿ ಐದು ಸೂರ್ಯ ಗೋಚರವಾಗುತ್ತದೆ? Option A China, option B Japan, option B Germany, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಹೋಟೆಲುಗಳಲ್ಲಿ ಉಳಿದ ಆಹಾರವನ್ನು ಎಸೆಯುವುದನ್ನು ಯಾವ ದೇಶದಲ್ಲಿ ಕಾನೂನು ಬಾಹಿರವೆಂದು ಪರಿಗಣಿಸಲಾಗಿದೆ? Option A France, option B Uttara Korea, option C Germany, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್. ಭಾರತದ ಅತ್ಯಂತ ಸುರಕ್ಷಿತ ರಾಜ್ಯ ಯಾವುದು? Option A Sikkim, option B Karnataka, option C Kerala, option D Mumbai. ಸರಿಯಾದ ಉತ್ತರ ಆಪ್ಷನ್ ಎ ಸಿಕ್ಕಿಂ. ಯಾವ ಪ್ರಾಣಿಯ ಮೇಲೆ ಹಾವಿನ ವಿಷವು ಯಾವುದೇ ಪರಿಣಾಮ ಬೀರುವುದಿಲ್ಲ? ಆಪ್ಷನ್ ಎ ಮುಂಗುಸಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಮುಂಗುಸಿ. ಯಾವ ದೇಶದ ಜನರು ಅತಿ ಹೆಚ್ಚು ಅಧ್ಯಯನ ಮಾಡುತ್ತಾರೆ? Option A Canada, option B Germany, option C China, option D America. ಸರಿಯಾದ ಉತ್ತರ ಆಪ್ಷನ್ ಎ ಕೆನಡಾ. ಯಾವ ದೇಶದಲ್ಲಿ ನಾಯಿಯನ್ನು ಸಾಕುವುದು ಕಾನೂನುಬದ್ಧ ಅಪರಾಧ? Option A Iran, option B America, option C China, option D U A.
ಸರಿಯಾದ ಉತ್ತರ ಆಪ್ಷನ್ ಎ ಇರಾನ್. ಭಾರತದಲ್ಲಿ ಅತಿ ಹೆಚ್ಚು ಸೇವಿಸುವ ತರಕಾರಿ ಯಾವುದು? ಆಪ್ಷನ್ ಎ ಆಲೂಗಡ್ಡೆ, option B tomato, option C palak, option D ಕುಂಬಳಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಆಲೂಗಡ್ಡೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಯುದ್ಧವನ್ನು ಮಾಡಿದ ದೇಶ ಯಾವುದು? Option A France, option B Russia, option C America, option D China. ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್. ಯಾವ ಹಣ್ಣು ತಿಂದರೆ ಒತ್ತಡ ಕಡಿಮೆಯಾಗುತ್ತದೆ? ಆಪ್ಷನ್ ಎ ಕಿತ್ತಳೆ ಹಣ್ಣು, option B apple, option C ಮಾವಿನ ಹಣ್ಣು, ಆಪ್ಷನ್ ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ ಹಣ್ಣು. ಜಗತ್ತಿನಲ್ಲಿ ಅತ್ಯಂತ ದುಬಾರಿ ಹಣ್ಣು ಯಾವುದು? ಆಪ್ಷನ್ ಎ ಅವಕಾಡೊ ಹಣ್ಣು, ಆಪ್ಷನ್ ಬಿ ಮಾವಿನ ಹಣ್ಣು. ಯುಬಾರಿ ಕಲ್ಲಂಗಡಿ, ಬೇರಿ ಹಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಯುಬಾರಿ ಕಲ್ಲಂಗಡಿ. ಜಗತ್ತಿನಲ್ಲಿ ಯಾರ ಹಾಲು ಅತ್ಯಂತ ಪೌಷ್ಟಿಕ ಎಂದು ಪರಿಗಣಿಸಲಾಗಿದೆ? ಆಪ್ಷನ್ ಎ ಕುರಿ ಹಾಲು, ಆಪ್ಷನ್ ಬಿ ಎಮ್ಮೆ ಹಾಲು, ಆಪ್ಷನ್ ಸಿ ಹಸುವಿನ ಹಾಲು, ಆಪ್ಷನ್ ಡಿ ಒಂಟೆ ಹಾಲು. ಸರಿಯಾದ ಉತ್ತರ ಆಪ್ಷನ್ ಸಿ ಹಸುವಿನ ಹಾಲು. ಪ್ರತಿದಿನ ಸೈಕಲಿಂಗ್ ಮಾಡುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಬೆನ್ನು ನೋವು, ಆಪ್ಷನ್ ಬಿ ರಕ್ತದೊತ್ತಡ, ಆಪ್ಷನ್ ಸಿ ಜ್ವರ, ಆಪ್ಷನ್ ಡಿ ಮೊಣಕಾಲು ನೋವು. ಸರಿಯಾದ ಉತ್ತರ ಆಪ್ಷನ್ ಡಿ ಮೊಣಕಾಲು ನೋವು. ಈ ಪ್ರಶ್ನೆ ನಿಮಗಾಗಿ. ಸರಿ ಉತ್ತರವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಯಾವ ಪ್ರಾಣಿ ತನ್ನ ಮಕ್ಕಳನ್ನು ಹೊಟ್ಟೆಯಲ್ಲಿರುವ ಚೀಲದಲ್ಲಿ ಇಡುತ್ತದೆ? Option A kangaroo, option B ಮಂಗ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಆನೆ. ನಿಮ್ಮ ಸರಿ ಉತ್ತರವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರೂ ವಿಡಿಯೋವನ್ನು ಲೈಕ್ ಮಾಡ ಮರೆಯದಿರಿ. ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Thank you.